ಹಲೋ, ನಮಸ್ಕಾರ ಎಲ್ಲರಿಗೂ. ರಾಜ್ಯದ ರೈತರೆಲ್ಲರೂ ಕೂಡ ಸರ್ಕಾರದ ಕಡೆಯಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ರಾಜ್ಯದಲ್ಲಿರುವಂಥ ರೈತರೆಲ್ಲರೂ ಕೂಡ 25,000 ರೂಪಾಯಿ ಸಹಾಯಧನ ಸಿಗ್ತಾ ಇದೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಆ ಒಂದು ಸಹಾಯಧನವನ್ನು ನೀವು ಪಡ್ಕೋಬೇಕು ಅಂದರೆ ನಿಮ್ಮಲ್ಲಿ ಏನೆಲ್ಲ ಕ್ವಾಲಿಟೀಸ್ ಇರಬೇಕು ಅಂದರೆ ಏನೆಲ್ಲ ರೂಲ್ಸ್ ಮಾಡಿದ್ದಾರೆ, ಆ ಒಂದು ರೂಲ್ಸ್ಗೆ ನೀವು ಬದ್ಧರಾಗಿದ್ರಿಂದ ನಿಮಗೂ ಕೂಡ 25,000 ರೂಪಾಯಿ ಸಹಾಯಧನ ಸಿಗುತ್ತೆ. ಸೊ ಅದ್ರ ಬಗ್ಗೆ ಏನೆಲ್ಲ ದಾಖಲಾತಿಗಳು ಬೇಕಾಗತ್ತೆ, ಎಲ್ಲಿ ಹೋಗಿ ಅರ್ಜಿಯನ್ನು ಹಾಕಬೇಕಾಗತ್ತೆ, ಆ್ಯಂಡ್ ಇದರ ಬಗ್ಗೆ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ನಿಮ್ಮ ಹತ್ರ ಏನಾದರೂ 5 ಎಕರೆಗಿಂತ ಕಡಿಮೆ ಜಮೀನಿತ್ತು ಅಂದರೆ ಅಂಥವರಿಗೆ ಇಲ್ಲಿ 25,000 ರೂಪಾಯಿ ಹಣ ಸಿಗ್ತಾ ಇದೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಇದೆಲ್ಲದ್ರ ಬಗ್ಗೆಯೂ ಸಂಪೂರ್ಣ ಮಾಹಿತಿನ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ಬಂದ್ಬಿಟ್ಟು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವೀಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಬಂದುಬಿಟ್ಟು ರಾಜ್ಯದ ರೈತರೆಲ್ಲರೂ ಕೂಡ ಸರ್ಕಾರದ ಕಡೆಯಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಎಲ್ಲ ಒಂದು ರಾಜ್ಯದ ರೈತರೆಲ್ಲರೂ ಕೂಡ 25,000 ರೂಪಾಯಿ ಸಹಾಯಧನ ಸಿಗ್ತಾ ಇದೆ. ಸೊ ಇದು ಪ್ರತಿ ತಿಂಗಳು ಸಿಗುವಂಥದ್ದಲ್ಲ. ಸೊ ಇಲ್ಲಿ 25,000 ರೂಪಾಯಿ ಸಹಾಯಧನವನ್ನು ನಾವು ನೀಡ್ತಾ ಇದ್ದೀವಿ ಅಂತ ಹೇಳಿ ಸರ್ಕಾರದವ್ರು ತಿಳಿಸ್ತಾ ಇದ್ದಾರೆ. ಸೊ ಅದಕ್ಕೆ ಯಾರಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಆದಷ್ಟು ಬೇಗ ಅರ್ಜಿಯನ್ನು ಹಾಕಬೇಕಾಗತ್ತೆ. ಸೊ ಈ ಒಂದು ಅರ್ಜಿಯನ್ನು ಎಲ್ಲಿ ಹೋಗಿ ಹಾಕಬೇಕಾಗತ್ತೆ ಆ್ಯಂಡ್ ಏನೆಲ್ಲ ದಾಖಲಾತಿಗಳು ಬೇಕಾಗತ್ತೆ, ಸೊ ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತೀನಿ. ಆ್ಯಂಡ್ ಅದರ ಜೊತೆ ಬಂದುಬಿಟ್ಟು ನಿಮ್ಮ ಒಂದು ಜಮೀನು ಏನಾದರೂ 5 ಎಕರೆಗಿಂತ ಕಡಿಮೆ ಇತ್ತು ಅಂದರೆ ಅಂಥವರಿಗೆ ಮಾತ್ರ ಈ ಒಂದು ಯೋಜನೆಗೆ ಅರ್ಜಿನ ಹಾಕಬೇಕಾಗತ್ತೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ನಿಮ್ಮ ಹತ್ರ ಏನಾದರೂ 5 ಎಕರೆಗಿಂತ ಕಡಿಮೆ ಇತ್ತು ಅಂದರೆ ಅಂಥವರು ಈ ಒಂದು 25,000 ರೂಪಾಯಿ ಸಹಾಯಧನ ಏನಿದೆ ಅದಕ್ಕೆ ನೀವು ಅರ್ಜಿಯನ್ನು ಹಾಕಬೇಕಾಗತ್ತೆ. ಆ್ಯಂಡ್ 5 ಎಕರೆಗಿಂತ ಜಾಸ್ತಿ ಇದ್ದವ್ರಿಗೆ ಯಾವುದೇ ರೀತಿಯ ಒಂದು ಸಹಾಯಧನ ಸಿಗೋದಿಲ್ಲ. ಏನು PM Kisan Samman Nidhi ಯೋಜನೆಯಿಂದ ಏನು ಪಡ್ಕೊಳ್ತಾ ಇದ್ರೋ ಅದೇ ಮಾಮೂಲಿಯಾಗಿ ಬರುತ್ತೆ ಅಷ್ಟೇ, ಬಿಟ್ಟರೆ ಈ ಥರ ಒಂದು ಸಹಾಯಧನಗಳೇನೂ ಕೂಡ ಸಿಗೋದಿಲ್ಲ. ಆ್ಯಂಡ್ ಇದ್ರ ಬಗ್ಗೆ ಬಂದುಬಿಟ್ಟು ಏನೆಲ್ಲ ದಾಖಲಾತಿಗಳು ಬೇಕಾಗುತ್ತೆ ಅಂತೇಳಿ ಮೊದಲನೇದಾಗಿ ನಾವು ನೋಡೋದಾದರೆ, ಈ ಒಂದು ಯೋಜನೆಗೆ ಏನು 25,000 ರೂಪಾಯಿ ಯೋಜನೆ ಸಹಾಯಧನವನ್ನು ಪಡ್ಕೊಳ್ಳೋ ಯೋಜನೆ ಏನಿದೆ, ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಬೇಕಂದ್ರೆ ಏನೆಲ್ಲ ದಾಖಲಾತಿಗಳು ಬೇಕಾಗತ್ತಪ್ಪ ಅಂತ ಹೇಳಿ ಮೊದಲನೇದಾಗಿ ನೋಡೋದಾದರೆ, ನಿಮ್ಮ ಒಂದು ಆಧಾರ್ ಕಾರ್ಡ್ ಬೇಕಾಗತ್ತೆ. ಎರಡನೇದು ಬಂದುಬಿಟ್ಟು ಜಾಮೀನು ಪಟ್ಟ ಅಂತ ಹೇಳ್ತಾರೆ, ಖಾತೋನಿ ಅಂತ ಹೇಳಿ ಕರೀತಾರೆ. ಸೊ ಆ ಒಂದು ಸರ್ಟಿಫಿಕೇಟ್ ಬೇಕಾಗತ್ತೆ, ಸೊ ಆ ಒಂದು ಪಟ್ಟ ಬೇಕಾಗತ್ತೆ. ಆ್ಯಂಡ್ ಮೂರನೇದು ಬಂದುಬಿಟ್ಟು ನಿಮ್ಮ ಒಂದು ಪಾಸ್ಬುಕ್ ಅಕೌಂಟ್ ನಂಬರ್ ಬೇಕಾಗತ್ತೆ, passbook account xerox first page xerox copy ಬೇಕಾಗತ್ತೆ. ಆ್ಯಂಡ್ ನಾಲ್ಕನೇದು ಬಂದುಬಿಟ್ಟು ನಿಮ್ಮ ಒಂದು ಏನು ಏನು ಮೊಬೈಲ್ ನಂಬರ್ ಏನಿರುತ್ತೆ, ಸೊ ಅದು ಬಂದುಬಿಟ್ಟು PM Kisan ನಿಧಿ ಯೋಜನೆಗೆ ಲಿಂಕ್ ಆಗಿರಬೇಕು. ಆ ಒಂದು ಲಿಂಕ್ ಆಗಿದ್ರೆ ಮಾತ್ರ ಇಲ್ಲಿ ಈ ಒಂದು ಸಹಾಯಧನವನ್ನು ನೀವು ಪಡ್ಕೊಳ್ಳೋಕ್ಕಾಗತ್ತೆ ಅಂತ ಇಲ್ಲಿ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದಾರೆ. ಆ್ಯಂಡ್ ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಬೇಕು ಅಂತಂದರೆ ಇಲ್ಲಿ ಕೆಲವೊಂದು ಅರ್ಹತೆಗಳು ತಿಳಿಸ್ತಾ ಇದ್ದಾರೆ. ನೀವು ಇದಕ್ಕೆ ಫಲಾನುಭವಿಗಳು ಅಂದರೆ ಅರ್ಹತೆ ಇದೆಯಾ ಇಲ್ವಾ ಅಂತ ಹೇಳಿ ಕೂಡ ನೋಡಬೇಕಾಗತ್ತೆ. ಅಂಥವ್ರಿದ್ರೆ ಮಾತ್ರ ಈ ಒಂದು ಸಹಾಯಧನವನ್ನು ಪಡ್ಕೊಳ್ಬೇಕಾಗತ್ತೆ. ಇಲ್ಲಿ ಎರಡು ಅರ್ಹತೆಗಳನ್ನ ತಿಳಿಸಿದ್ದಾರೆ. ಮೊದಲನೇದಾಗಿ ಬಂದುಬಿಟ್ಟು ಮುಂಚೆನೇ ಹೇಳ್ದಾಗೆ ನಿಮ್ಮ ಒಂದು ಎಕರೆಗಳು ಬಂದುಬಿಟ್ಟು 5ಕ್ಕಿಂತ ಕಡಿಮೆ ಇರಬೇಕು. 5ಕ್ಕಿಂತ ಎಕರೆ ಕಡಿಮೆ ಇರುವಂಥವ್ರಿಗೆ ಈ ಒಂದು 25,000 ರೂಪಾಯಿ ಸಹಾಯಧನ ಸಿಗುತ್ತೆ. 5ಕ್ಕಿಂತ ಜಾಸ್ತಿ ಇರೋರಿಗೆ ಯಾವುದೇ ರೀತಿಯ ಒಂದು ಸಹಾಯಧನ ಸಿಗೋದಿಲ್ಲ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದು ವಿಚಾರ ಏನಪ್ಪ ಅಂದರೆ 5 ಎಕರೆ ಇದ್ದರೂ ಕೂಡ ನಡೆಯುತ್ತೆ. 5ಕ್ಕಿಂತ ಕಡಿಮೆ ಇದ್ದರೂ ಅಥವಾ 5 ಇದ್ದರೂ ನಡೆಯುತ್ತೆ. 5ರ ಮೇಲ್ಗಡೆ ಇದ್ದರೆ ಯಾವುದೇ ರೀತಿಯ ಒಂದು ಸಹಾಯಧನ ಸಿಗೋದಿಲ್ಲ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಆ್ಯಂಡ್ ಎರಡನೇದು ಬಂದುಬಿಟ್ರೆ ಆ ಒಂದು ಫಲಾನುಭವಿ ಏನಿರ್ತಾರೆ ಅವರು PM Kisan Samman Nidhi ಯೋಜನೆಯಲ್ಲಿ ನೋಂದಣಿ ಆಗಿರಬೇಕು. ಅಲ್ಲಿ ಕೂಡ ಲಾಗಿನ್ ಆಗಿ ಅದರಿಂದ ಒಂದು ಕೂಡ ಏನು ಲಾಭ ಸಿಗ್ತಿದೆ ಅದರಿಂದ ಕೂಡ ಆ ಒಂದು ಲಾಭವನ್ನು ಕೂಡ ಅವ್ರು ಪಡ್ಕೊಳ್ತಿರುವಂಥ ವ್ಯಕ್ತಿಗಳಾಗಿರಬೇಕು ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಸೊ ಈ ಒಂದು ಎರಡು ರೂಲ್ಸ್ ಕರೆಕ್ಟ್ ಆಗಿದ್ದರೆ ನೀವು ಈ ಒಂದು 25,000 ರೂಪಾಯಿ ಸಹಾಯಧನವನ್ನು ಪಡ್ಕೋಬೋದು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಆ್ಯಂಡ್ ಹೇಗಪ್ಪ ಇದಕ್ಕೆ ಅರ್ಜಿಯನ್ನು ಹಾಕಬೇಕು ಅಂದರೆ ಕೃಷಿ ಆಶೀರ್ವಾದ್ ಅಧಿಕೃತ ವೆಬ್ಸೈಟ್ ಏನಿರುತ್ತೆ ಆ ಒಂದು ವೆಬ್ಸೈಟಲ್ಲೇ ನೀವು ಲಾಗಿನ್ ಆಗಿಬಿಟ್ಟು ಅದಕ್ಕೆ ಬೇಕಾಗಿರುವಂಥ ಡಾಕ್ಯುಮೆಂಟ್ಗಳನ್ನೆಲ್ಲ ಕೊಟ್ಬಿಟ್ಟು ಸೊ ಪ್ರತಿಯೊಂದು ಕೂಡ ಎಲ್ಲ ಚೆಕ್ ಮಾಡಿ ಅದಕ್ಕೆ ಸಬ್ಮಿಟ್ ಮಾಡಬೇಕಾಗತ್ತೆ. ಸೊ ಸಬ್ಮಿಟ್ ಮಾಡಿದ್ಮೇಲೆ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ, ನಿಮಗೆ ಆ ಪ್ರಾಸೆಸ್ ಆಗಿದೆಯಾ ಅಥವಾ ಎಷ್ಟು ದಿನಗಳೊಳಗಡೆ ಆಗುತ್ತೆ, ನಿಮಗೆ ಕನ್ಫರ್ಮೇಷನ್ ಮೆಸೇಜ್ ಯಾವಾಗ ಬರುತ್ತೆ ಎಂದು ಪ್ರತಿಯೊಂದು ಕೂಡ ನಿಮಗೆ ಮೆಸೇಜ್ ಮುಖಾಂತರ ನಿಮಗೆ ತಿಳಿಸ್ತಾರೆ. ಸೊ ಈ ರೀತಿಯಾಗಿ ನೀವು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ನಿಮ್ಮ ಹತ್ರದಲ್ಲಿರುವಂಥ ಸೈಬರ್ ಸೆಂಟರ್ಗಳಲ್ಲೂ ಹೋಗ್ಬಿಟ್ಟು ನೀವು ಇದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೇಳಿದ್ರೆ ಅವರೆಲ್ಲದನ್ನು ಕೂಡ ಅಲ್ಲೇ ತಿಳಿಸ್ಕೊಟ್ಟು ನಿಮ್ಮ ಒಂದು ಡಾಕ್ಯುಮೆಂಟ್ಗಳನ್ನ ಕೂಡ ಅವರು ಕಲೆಕ್ಟ್ ಮಾಡಿಕೊಂಡು ಅವರೇ ಕೂಡ ಫಾರ್ಮ್ ಫಿಲ್ ಮಾಡಿ ಅರ್ಜಿಯನ್ನು ಕೂಡ ಹಾಕ್ಕೊಡ್ತಾರೆ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದೆ ಆದಷ್ಟು ಬೇಗ ಆ ಒಂದು ಕೆಲಸವನ್ನು ಬೇಗ ಮಾಡಿ. ಸೊ ಹಾಗಾದರೆ ಒಟ್ಟಾರೆಯಾಗಿ ಎಷ್ಟು ಹಣ ಸಿಗುತ್ತೆ? ಇಲ್ಲಿ ಟೋಟಲ್ ಆಗಿ 31,000 ರೂಪಾಯಿ ಸಿಗುತ್ತೆ 5 ಎಕರೆಗಿಂತ ಕಡಿಮೆ ಇರುವಂಥ ರೈತರಿಗೆ. ಹೇಗಪ್ಪ 31,000, ಮುಂಚೆ ನೀವು 25,000 ಅಂತ ಹೇಳಿದ್ರಲ್ವಾ ಅಂತ ನೀವು ಕೇಳೋದಾದರೆ, ಸೊ ನಿಮಗೆ ಎಲ್ರಿಗೂ ಗೊತ್ತು, ಪ್ರತಿಯೊಬ್ಬ ರೈತರು ಕೂಡ ಏನು PM Kisan Samman Nidhi ಯೋಜನೆಯಿಂದ 6,000 ರೂಪಾಯಿನ ಪಡ್ಕೊಳ್ತಾ ಇದ್ರ ವರ್ಷಕ್ಕೆ. ಸೊ ವರ್ಷಕ್ಕೆ ಈ ರೀತಿಯಾಗಿ ಹಣವನ್ನು ಪಡ್ಕೊಳ್ತಾ ಇದ್ರ ಅಂಥವರು ಏನೋ ಆ ಒಂದು ಅಮೌಂಟ್ ಕೂಡ ಸೇರಿ ಜೊತೆಗೆ ಈ ಒಂದು ಸಹಾಯಧನ ಕೂಡ 25,000 ರೂಪಾಯಿ ಕೂಡ ಸೇರಿ ನಿಮಗೆ ಒಟ್ಟಾರೆಯಾಗಿ 31,000 ರೂಪಾಯಿ ಹಣ ಜಮೆ ಆಗ್ತಾ ಇದೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ನಿಮ್ಮಲ್ಲಿ ಯಾರಾದರೂ ರೈತರಿದ್ದರೆ ದಯವಿಟ್ಟು ಈ ಒಂದು ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಈ ಒಂದು ಇನ್ಫಾರ್ಮೇಷನ್ ಅವ್ರಿಗೂ ತಲುಪಿಸಿ. ಆದಷ್ಟು ಬೇಗ ಅವರು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಿಬಿಟ್ಟು ಅವರು ಕೂಡ ಸಹಾಯಧನವನ್ನು ಪಡ್ಕೊಳ್ಳಿ ಅಂತೇಳಿ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ. ಆ್ಯಂಡ್ ಇದಿಷ್ಟು ಇವತ್ತಿನ ಹೊಸದಾಗಿ ಬಂದಿರುವಂಥ ಅಪ್ಡೇಟ್ ಆಗಿರುತ್ತೆ. ನಿಮ್ಗೆ ಏನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.